ಕೊಡಗಿನಲ್ಲಿ ಹಿಂದೆಂದೂ ಆಗದಿದ್ದ ಅಭಿವೃದ್ಧಿ ಮಾಡುತ್ತಿರುವ ಶಾಸಕದ್ವಯರ ಬಗ್ಗೆ ಉತ್ತಮ ಜನಾಭಿಪ್ರಾಯವಿದೆ. ಈ ಜನಪ್ರಿಯತೆಯನ್ನು ಕುಗ್ಗಿಸುವ ದುರುದ್ದೇಶದಿಂದಲೇ ಬಿಜೆಪಿ ಪ್ರತಿಭಟನೆಯಲ್ಲಿ ತೊಡಗಿದೆ ಎಂದು ಜಿಲ್ಲಾ ಕಾಂಗ್ರೆಸ್ ಆಪಾದಿಸಿದೆ. ಬಿಜೆಪಿ ಕಾರ್ಯಕರ್ತ ವಿನಯ್ ಆತ್ಮಹತ್ಯೆ ಪ್ರಕರಣದಲ್ಲಿ ಶಾಸಕರನ್ನು ಎಳೆದು ತರಲಾಗುತ್ತಿದೆ ಎಂದು ಆರೋಪಿಸಿದ ಡಿಸಿಸಿ ವಕ್ತಾರ ಟಾಟು ಮೊಣ್ಣಪ್ಪ ಆತ್ಮಹತ್ಯೆ ಬಗ್ಗೆ ಸಮಗ್ರ ತನಿಖೆಯಾಗಲಿ ಎಂದು ಮಡಿಕೇರಿಯಲ್ಲಿ ಆಗ್ರಹಿಸಿದ್ದಾರೆ. ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಾಟ್ಸ್ಆಪ್ನಲ್ಲಿ ವಿನಯ್ ಅವಹೇಳನಕಾರಿ ಸಂದೇಶ ಹಾಕಿದ ಕಾರಣಕ್ಕೆ ಕಾಂಗ್ರೆಸ್ ಮುಖಂಡ ತೆನ್ನೀರ ಮೈನಾ ದೂರು ದಾಖಲಿಸಿದ್ದು, ಈ ಕಾರಣಕ್ಕಾಗಿ ಮೈನಾ ಅವರ ವಿರುದ್ಧ ಯಾವುದೇ ಶಿಸ್ತು ಕ್ರಮ ಕೈಗೊಳ್ಳಲು ಸಾಧ್ಯವಿಲ್ಲ ಎಂದರು. ಈ ಹಿಂದೆ ಇಂಧನ ಬೆಲೆ ಹೆಚ್ಚಾದಾಗ ಶಾಸಕ ಎಸ್ ಪೊನ್ನಣ್ಣ ಅವರ ಪ್ರತಿಕೃತಿ ದಹನ ಮಾಡಿದ್ದು, ಗೋ ಹತ್ಯೆ ಪ್ರಕರಣದಲ್ಲಿ ಶಾಸಕರ ಮನೆ ಮುಂದೆ ಗೋವಿನೊಂದಿಗೆ ಪ್ರತಿಭಟನೆ ಮಾಡಿದ್ದು ಇತ್ಯಾದಿ ಪ್ರಕರಣಗಳನ್ನು ಉಲ್ಲೇಖಿಸಿದ ಟಾಟು ಮೊಣ್ಣಪ್ಪ, ವಿಷಯ ಆಧಾರಿತವಾಗಿ ರಾಜಕೀಯ ಮಾಡುವ ಬದಲು ಬಿಜೆಪಿ ಈಗ ಸಾವಿನ ಮನೆಯಲ್ಲೂ ರಾಜಕೀಯ ಮಾಡುತ್ತಿರುವುದು ವಿಷಾದನೀಯ ಎಂದರು. ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಅವರು, ಕೋರ್ಟ್ ತಡೆಯಾಜ್ಞೆ ಇದ್ದಾಗಲೂ ಕಿರುಕುಳ ನೀಡಿದರೆ ನ್ಯಾಯಾಂಗ ನಿಂದನೆ ಆಗುತ್ತದೆ ಎಂದು ಹೇಳಿದರು. ಆ ಸಂದರ್ಭ ನೊಂದವರು ಮೇಲಧಿಕಾರಿಗಳಿಗೆ ದೂರು ನೀಡಬಹುದಿತ್ತು ಎಂದು ಟಾಟು ಮೊಣ್ಣಪ್ಪ ಹೇಳಿದರು.
ಮಾನ್ಯ ಎಸ್ ಪೊನ್ನಣ್ಣ ಹಾಗೂ ಡಾಕ್ಟರ್ ಮಂತ್ರಗೌಡ ಅವರ ವಿರುದ್ಧ ವಿರೋಧ ಪಕ್ಷಗಳು ವ್ಯವಸ್ಥಿತವಾದಂಥ ಸಂಚನ್ನು ರೂಪಿಸ್ಕೊಂಡು ಬರ್ತಾ ಇದ್ದಾರೆ. ಈಗಾಗಲೇ ರಾಜ್ಯ ಮಟ್ಟದಲ್ಲಿ ನಮ್ಮ ಶಾಸಕರುಗಳು ಜನಪ್ರಿಯತೆಯನ್ನು ಸಹಿಸದೆ ಅವರ ಜನಪ್ರಿಯತೆಯನ್ನು ಕುಗ್ಗಿಸಲು ವ್ಯವಸ್ಥಿತವಾದ ಸಂಚನ್ನು ಹಮ್ಮಿಕೊಳ್ತಾ ಬರ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಈ ಹಿಂದೆ ಪೆಟ್ರೋಲ್ ಮತ್ತು ಡೀಸೆಲ್ನ ಸುಂಕವನ್ನು ಹೆಚ್ಚಿ ಹೆಚ್ಚಿಗೆ ಮಾಡಿದ ಕಾರಣ ವಿರಾಜಪೇಟೆ ಜನಪ್ರಿಯ ಶಾಸಕರಾದಂಥ ಎಸ್ ಪೊನ್ನಣ್ಣನವರ ಪ್ರತಿಕೃತಿಯನ್ನು ಗಡಿಯಾರ ಕಂಬದ ಮುಂದೆ ಅವರ ಪ್ರತಿಕೃತಿಯನ್ನು ದಾನ ಮಾಡ್ತಾರೆ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಿದ್ದರೂ ಸಹ ಈ ಕೊಡಗಿನ ಶಾಸಕರನ್ನೇ ಮಾತ್ರ ಗುರಿಯನ್ನಾಗಿಸಿ ಮಾಡುವಂಥ ಉದ್ದೇಶದ ಹಿಂದೆ ಇದು ವ್ಯವಸ್ಥಿತವಾಗಿ ಒಂದು ನಡ್ಕೊಂಡು ಬರ್ತಿದೆ ಅಂತ ಹೇಳುವಂಥ ವ್ಯವಸ್ಥೆಯನ್ನು ನಮಗೆ ತಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ವಿ. ಹಾಗೆ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಏನು ಹಸುವಿನ ಮೇಲೆ ಏನು ಅದನ್ನು ಸಹ ನಾವೆಲ್ಲ ಖಂಡಿಸಿದ್ವಿ, ಕಾಂಗ್ರೆಸ್ ಪಕ್ಷದವರು ಖಂಡಿಸಿದೆ. ಆದರೂ ಸಹ ಪೊನ್ನಣ್ಣನವರ ಮನೆ ಮುಂದೆ ಹಸುವನ್ನು ಹಿಡಿದು ಬಂದು ಹಿಡ್ಕೊಂಡು ಬಂದು ಬಿ ಜೆ ಪಿಯ ಕೆಲವು ಮುಖಂಡರುಗಳು ಪೊನ್ನಣ್ಣನವರನ್ನೇ ಗುರಿಯಾಗಿಸಿ ಆ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ತಾರೆ. ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಸುದ್ದಿಯನ್ನು ಹಾಕುವಾಗ ಎಚ್ಚರ ವಹಿಸಬೇಕಂತ ಅವಶ್ಯಕತೆ ಇರ್ತದೆ. ಯಾರೋ ಸುಮ್ಮ ಸುಮ್ಮನೆ ಹಾಕಿದಾಗ ನಾವು ಅದನ್ನ ನೋಡಿಕೊಂಡು ಕೂರುವಂಥ ಪ್ರಮೇಯ ಬರೋದಿಲ್ಲ. ನಾವು ಸಹ ಅದರ ಕಾನೂನಾತ್ಮಕವಾಗಿ ಅದರ ಬಗ್ಗೆ ಏನು ಹೋರಾಟ ಮಾಡಬೇಕು ನಾವು ಮಾಡ್ತೀವಿ, ಅವರು ಕಾನೂನಾತ್ಮಕವಾಗಿ ಹೋರಾಟ ಮಾಡಬೇಕು. ಅದನ್ನು ಬಿಟ್ಟು ಇದು ಇವತ್ತು ಏನಾಗಿದೆ, ಇವತ್ತು ಬಿ ಜೆ ಪಿಯವರು ನಿನ್ನೆ ನಡೆದಂಥ ಘಟನೆಯಿಂದಾಗಿ ಇವತ್ತು ಅವರ ಕುಟುಂಬಕ್ಕೆ ಏನು ಲಾಸ್ ಆಗಿದೆ, ಯಾವ ರೀತಿ ಆಗಿದೆ, ಅವರಿಗೆ ಏನಾದರೂ ತೊಂದರೆ ಆಗಿದ್ರೆ ಹಿಂದೆನೇ ಈ ಬಿಜೆಪಿ ಇವತ್ತು ಏನು ಶಾಸಕರುಗಳೆಲ್ಲ ಬೀದಿಗಿಳಿದಿದ್ದಾರೆ, ಅವರು ಹಿಂದೆನೇ ಅವರ ಹತ್ರ ಹೋಗಿ ಏನು ಕಿರುಕುಳ ಆಗ್ತಾ ಇದೆ, ಏನು ನೋವಾಗಿದೆ ಕೇಳಿ ಅದನ್ನ ಬಗೆಹರಿಸಬಹುದಾಗಿತ್ತು. ಇವರು ಸತ್ತ ಮೇಲೆ ರಾಜಕೀಯ ಮಾಡೋದಕ್ಕಿಂತ ಬದುಕಿರುವಾಗಲೇ ರಾಜಕೀಯ ಮಾಡಿ ಅವರ ಸಮಸ್ಯೆಗೆ ಸ್ಪಂದಿಸುವಂತ ಕೆಲಸ ಆಗಬೇಕು. ಇವತ್ತು ಇವತ್ತು ನಮ್ಮ ಎರಡು ಶಾಸಕರುಗಳು ಯಾವುದೇ ಪಕ್ಷದಲ್ಲಿರಲಿ ಅವ್ರಿಗೆ ಸಮಸ್ಯೆ ಅಂತೇಳಿ ಬಂದ್ರೆ ಖಂಡಿತವಾಗ್ಲೂ ಅವರಿಗೆ ಸಹಾಯ ಮಾಡೇ ಮಾಡ್ತಾರೆ. ನಾವು ಈ ವಿಚಾರದಲ್ಲಿ ಈ ವಿಚಾರದಲ್ಲಿ ತೆನ್ನೀರ ಮೈನವರು ಮೊಕದ್ದಮೆ ಹಾಕಿದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತೇಳಿ ಕಾಂಗ್ರೆಸ್ ಪಕ್ಷ ಸಮರ್ಥನೆ ಮಾಡ್ಕೊಳ್ತಾ ಇದೆ, ಮುಂದೆನೂ ಮಾಡ್ಕೊಳ್ತದೆ. ಯಾಕೆಂತಂದ್ರೆ ಈ ವಿಚಾರದಲ್ಲಿ ಯಾವ ವಿಚಾರದಲ್ಲಿ ಇವತ್ತು ಒಂದು ಶಾಸಕರನ್ನ ಒಂದು ಟಾಯ್ಲೆಟ್ ಕೆಳಗಡೆ ಒಂದು ಫೋಟೋ ಹಾಕಿ ಅದರಲ್ಲಿ ಕೆಲವೊಂದು ವಿಚಾರಗಳನ್ನ ಬರೆಯುವಂಥದ್ದು, ಆ ಅದು ಯಾಕಂದ್ರೆ ಅದು ಜನರಿಗೆ ತಪ್ಪು ಸಂದೇಶ ಹೋಗ್ತದೆ ಅಂತ ಉದ್ದೇಶದಿಂದ ಇಂಥದ್ದು ಮಾಡ್ತಾರೆ.
ಡಿಸಿಸಿ ಪ್ರಧಾನ ಕಾರ್ಯದರ್ಶಿ ಮುನೀರ್ ಅಹಮದ್ ಮಾತನಾಡಿ, ಅಧಿಕಾರವಿಲ್ಲದ ಬಿಜೆಪಿ ಮಾಜಿ ಶಾಸಕರಿಗೆ ಭ್ರಮ ನಿರಸನ ಮತಿ ಭ್ರಮಣೆ ಆದಂತಾಗಿದ್ದು ಹುಳುಕುಗಳನ್ನು ಹುಡುಕುತ್ತಾ ಹೊರಟಿದ್ದಾರೆ ಎಂದರು. ಯಾವುದೇ ವಿಚಾರದಲ್ಲಿ ಸಕಾರಾತ್ಮಕ ಟೀಕೆ ಸ್ವಾಗತಾರ್ಹ, ಆದರೆ ವೈಯಕ್ತಿಕ ತೇಜೋವಧೆ ಮಾಡಬಾರದು. ಸಮಾಜಕ್ಕೆ ಕೆಲಸ ಮಾಡುವವರು ದುರ್ಬಲ ವ್ಯಕ್ತಿತ್ವದವರಾಗಿರಬಾರದು ಎಂದು ವಿನಯ್ ಅವರನ್ನು ಉದ್ದೇಶಿಸಿ ಹೇಳಿದ ಮುನೀರ್ ಅಹಮದ್, ಒಟ್ಟು ಪ್ರಕರಣದ ಬಗ್ಗೆ ಕೂಲಂಕುಷ ತನಿಖೆಯಾಗಲಿ ಎಂದರು.
ವೈಯಕ್ತಿಕವಾಗಿ ನಿಂದನೆ ದೂಷಣೆ ಮಾಡಿಕೊಂಡು ಅದನ್ನ ರಾಜಕೀಯವಾಗಿ ಬಳಸ್ಕೊಂಡು ಮಾಡುವಂಥದ್ದು ಖಂಡಿತವಾಗಿಯೂ ಕೂಡ ಅದು ಅಕ್ಷಮ್ಯ ಅಪರಾಧ. ಸಾಮಾಜಿಕ ಜಾಲತಾಣವನ್ನ ಯಾರೆಲ್ಲ ಬಳಸ್ತಾರೋ ಅವರೆಲ್ಲರೂ ಕೂಡ ಟೀಕೆಯನ್ನು, ಅದು ಒಳ್ಳೆಯ ಸಕಾರಾತ್ಮಕ ಟೀಕೆಗಳಿದ್ದರೆ ಅದನ್ನು ಖಂಡಿತವಾಗಿ ಕೂಡ ನಾವು ಒಪ್ಕೊಳ್ತೀವಿ. ಮತ್ತು ಏನಾದರೂ ಗಂಭೀರ ಸಮಸ್ಯೆಗಳಿದೆ ಅದರ ಬಗ್ಗೆ ಶಾಸಕರ ಗಮನ ಮಾಡಲಿಕ್ಕೆ ಗಮನ ಆ ಕಡೆ ಗಮನ ಹರಿಸುವಂಥ ನಿಟ್ಟಿನಲ್ಲಿ ಏನಾದರೂ ಒಂದು ಸಾಮಾಜಿಕ ಜಾಲತಾಣವನ್ನು ಬಳಕೆ ಮಾಡಿಕೊಂಡು ಉಪಯೋಗಿಸಿದ್ರೆ ಅದನ್ನು ಖಂಡಿತವಾಗಿ ಒಪ್ಕೊಳ್ಬೋದು. ಆದರೆ ಇವ್ರು ಮಾಡಿದಂಥದ್ದು ಏನು ಅಂತ ಹೇಳಿದ್ರೆ, ಸಂಪೂರ್ಣವಾಗಿ ಒಂದು ರಾಜಕೀಯ ದುರುದ್ದೇಶದಿಂದ ಶಾಸಕರನ್ನ ಯಾವ ಮಟ್ಟಕ್ಕೆ ಇಳಿಸ್ಬೇಕು ಅಂದ್ರೆ ಅಷ್ಟರ ಕೀಳು ಮಟ್ಟಕ್ಕೆ ಇಳಿಸುವಂತ ಒಂದು ವ್ಯವಸ್ಥೆಯಲ್ಲಿ ಇವ್ರು ಮಾಡಿದ್ದು ಖಂಡಿತ ಕೂಡ ಅಕ್ಷಮ್ಯ ಅಪರಾಧ. ಮತ್ತೆ ಸಾಮಾಜಿಕ ಜಾಲತಾಣವನ್ನ ಅದನ್ನ ಬಳಸ್ಕೊಂಡು ಆ, ಜನರ ಸಮಸ್ಯೆಗಳತ್ತ ಗಂಭೀರವಾಗಿ ಜನ ಸಮಸ್ಯೆಗಳತ್ತ ಗಂಭೀರ ಗಮನ ಹರಿಸುವವನು ಯಾವತ್ತೂ ಕೂಡ ಅವನು ವೀಕ್ ಮೈಂಡ್ ಆಗಿರ್ಬಾರ್ದು, ಅವನಲ್ಲಿ ಆ ಒಂದು ಸ್ಟ್ರಾಂಗ್ ಮೈಂಡ್ ಇರಬೇಕು. ಯಾಕಂತ ಹೇಳಿದ್ರೆ ಅವನು ಸಾಮಾಜಿಕ ಜಾಲತಾಣವನ್ನು ಸಮರ್ಪ ಸಮರ್ಪಕವಾಗಿ ಬಳಕೆ ಮಾಡುವಂತ ನಿಟ್ಟಿನಲ್ಲಿ ಆತ ಇರಬೇಕಾಗುತ್ತೆ. ಇಲ್ಲಿ ಅವನ ಬಗ್ಗೆ ಎಫ್ ಐ ಆರ್ ಆಗಿದ್ದ ನಂತರ ನಮ್ಮ ಇಬ್ಬರೂ ಶಾಸಕರು ಅದರ ಬಗ್ಗೆ ಇದು ಮಾಡಿದ್ರು. ಯಾಕೆಂತ ಹೇಳಿದ್ರೆ ಕೋರ್ಟ್ ಅಲ್ಲಿ ಏನಿದೆ ಅದರ ಮುಖೇನ ನಡೀತದೆ, ಯಾರು ಕೂಡ ಅವ್ರ ಬಗ್ಗೆ ಮಾತಾಡಲಿಲ್ಲ, ಅವನ ಹತ್ರ ವೈಯಕ್ತಿಕವಾಗಿ ಫೋನ್ ಮಾಡಲಿಲ್ಲ. ಆದ್ರೆ ಡಾಕ್ಟರ್ ಮಂತ್ರಗೌಡ್ರವರು ಅವ್ರನ್ನ ಕರೆದು ಹೇಳಿದ್ರು, ಏನಪ್ಪ ಏನ್ ಸಮಸ್ಯೆ ಹಾಗೆ ಏನಿದ್ರೆ ಖಂಡಿತವಾಗಿ ಕೂಡ ಆ ರೀತಿ ಇದ್ರೆ ಗಂಭೀರ ಸಮಸ್ಯೆಗಳಿದ್ರೆ ನಾವು ಬಗೆಹರಿಸುವ ನಿಟ್ಟಿನಲ್ಲಿ ಎಲ್ಲ ಮಾಡೋಣ. ಆದ್ರೆ ಸುಮ್ ಸುಮ್ಮನೆ ಬೇಕಾ ಬಿಟ್ಟಿಯಾಗಿ ನಮ್ಮನ್ನ ತೇಜೋವಧೆ ಮಾಡುವಂತ ವ್ಯವಸ್ಥೆಗೆ ಖಂಡಿತ ಇಳಿಬಾರ್ದು ಅಂತ ಹೇಳುವಂತ ಒಂದು ಮಾತನ್ನ ಆಡಿದ್ದಷ್ಟೇ ಬಿಟ್ರೆ ಬೇರೆ ಏನೂ ಆಗ್ಲಿಲ್ಲ. ಆದ್ರೆ ಪೊನ್ನಣ್ಣನವರು ಅದನ್ನ ಏನು ಮಾಡಲಿಲ್ಲ. ಯಾಕಂತ ಹೇಳಿದ್ರೆ ಕೋರ್ಟಲ್ಲಿರುವ ಸಂದರ್ಭದಲ್ಲಿ ನಾವು ಅವನ್ನ ಕರೆದು ಅಥವಾ ಮಾತಾಡಿಸುವಂಥದ್ದು ಸರಿಯಲ್ಲ ಅಂತ ಹೇಳುವಂತ ನಿಟ್ಟಿನಲ್ಲಿ ಇದ್ದಂಥದ್ದು. ಇಲ್ಲಿ ಈತ ಆತ್ಮಹತ್ಯೆ ಮಾಡುವಂತ ಒಂದು ವ್ಯವಸ್ಥೆಗೆ ಹೋಗುವಂಥದ್ದು ಖಂಡಿತವಾಗಿ ಯಾರು ಕೂಡ ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಆ ಮೊನ್ನೆ ಕಾಟು ಮೊನ್ನಪ್ಪನವರು ಈಗ ಹೇಳಿದಾಗೆ ಬಿಜೆಪಿಯವರು ಈ ಮೊಸರಲ್ಲಿ ಕಲ್ಲನ್ನು ಹುಡುಕುವಂತ ಒಂದು ವ್ಯವಸ್ಥೆ ಸಂಪೂರ್ಣವಾಗಿ ಯಾವಾಗ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಬಂತೋ ಆ ಸಂದರ್ಭದಲ್ಲಿ ಮೊಸರಲ್ಲಿ ಕಲ್ಲನ್ನು ಹುಡುಕುವಂತ ಒಂದು ವ್ಯವಸ್ಥೆಯಡಿ ಇವರು ಮಾಡ್ತಾ ಇರುವಂತದ್ದು. ಸಕಾರಾತ್ಮಕ ಟೀಕೆಗಳಿದ್ರೆ ಖಂಡಿತವಾಗಿ ಬನ್ನಿ, ಮುಕ್ತ ಚರ್ಚೆ ಆಗಲಿ, ಇಂತಹ ಚರ್ಚೆಗೆ ನಾವು ಸದಾ ಸಿದ್ಧರಿರ್ತೇವೆ. ಆದರೆ ಅನಾವಶ್ಯಕವಾಗಿ ಶಾಸಕರ ಜನಪ್ರಿಯತೆಯನ್ನ ಈ ರೀತಿ ತಾವು ದುರುದ್ದೇಶಪೂರಿತವಾಗಿ ದೂರ್ಕೊಂಡು ಎಲ್ಲ ಕಡೆ ಶಾಸಕರನ್ನ ನಿಂದಿಸಿ ಅವಹೇಳನಕಾರಿ ರೀತಿಯಲ್ಲಿ ಸಾಮಾಜಿಕ ಜಾಲತಾಣವನ್ನ ಬಳಕೆ ಮಾಡುವಂಥದ್ದು ಖಂಡಿತವಾಗಿ ಕೂಡ ಅಕ್ಷಮ್ಯ ಅಪರಾಧ ಅಂತ ಹೇಳ್ತೇನೆ.
ವಿನಯ್ ಆತ್ಮಹತ್ಯೆ ಪ್ರಕರಣದಲ್ಲಿ ಕೈ ಬರಹದ ದಾಖಲೆ ಸಿಗದಿರುವುದರಿಂದ ಈ ಬಗ್ಗೆ ಸಮಗ್ರ ತನಿಖೆಯಾಗಲಿ ಎಂದು ಪಕ್ಷದ ನಗರಾಧ್ಯಕ್ಷ ರಾಜೇಶ್ ಯಲ್ಲಪ್ಪ ಹೇಳಿದರು. ಶಾಸಕರನ್ನು ಕೊಲೆ ಕಡುಕರು ಎನ್ನುವ ಮೂಲಕ ಬಿಜೆಪಿ ತೇಜೋವಧೆ ಮಾಡುತ್ತಿದೆ, ಸಾವಿನ ಮನೆಯಲ್ಲಿ ರಾಜಕೀಯ ಮಾಡುತ್ತಿದೆ ಎಂದು ಆಪಾದಿಸಿದ ಅವರು, ನಿನ್ನೆಯ ಬಿಜೆಪಿ ಪ್ರತಿಭಟನೆಯಲ್ಲಿದ್ದ ಅರ್ಧದಷ್ಟು ಜನರು ಶಾಸಕರಿಂದ ನೆರವು ಪಡೆದವರು ಎಂದು ರಾಜೇಶ್ ಯಲ್ಲಪ್ಪ ಆರೋಪಿಸಿದರು.
ವಾಟ್ಸಪ್ನ ಆಗ್ತಾ ಇರುವಂಥ ವಿಚಾರಗಳ ಬಗ್ಗೆ ಕೂಡ ಸಾಕಷ್ಟು ಜನರಿಗೆ ಸಂಶಯ ಇದೆ. ಇದರ ಬಗ್ಗೆ ಒಂದು ಸೂಕ್ತವಾದ ತನಿಖೆಯನ್ನು ಆಗಬೇಕಾಗ್ತದೆ. ಇವತ್ತು ಸಾವಾಗಿರುವಂಥದ್ದು ಬೆಂಗಳೂರಿನ ಬೆಂಗಳೂರಿನಲ್ಲಿ ಸೊ ಎಲ್ಲಿ ಆಗಿದೆ ಏನು ಎಲ್ಲ ವಿಚಾರಗಳನ್ನ ಎಲ್ಲರಿಗೂ ಗೊತ್ತಿರುವಂಥ ವಿಚಾರಗಳು. ಸೊ ಇದ್ರ ಬಗ್ಗೆ ಒಂದು ಸೂಕ್ತ ತನಿಖೆಯಾಗಿ ಆ ಸತ್ಯಾಂಶನ ಹೊರ ಹೊರ ಹೊರಬರುವಂಥ ಕೆಲಸಗಳನ್ನ ಮಾಡಬೇಕಾಗ್ತದೆ ಒಂದು. ಎರಡನೇದಾಗಿ ಇವತ್ತು ಆರೋಪ ಬಂದಿರುವಂಥದ್ದು ಏನು ಅಂತ ಹೇಳಿದ್ರೆ, ಅವರ ಮನಸ್ಸಿಗೆ ಘಾಸಿಯಾಗಿ ಅವರ ಮನಸ್ಸಿಗೆ ನೋವಾಗಿ ಇಂಥ ಒಂದು ಘಟನೆ ಆಗಿದೆ ಅಂತ ಹೇಳಿ ಮಾತ್ರ ನಾವು ಕೇಳ್ತಾ ಇದ್ದೀವಿ. ಆದರೆ ಇವತ್ತು ಭಾರತೀಯ ಜನತಾ ಪಕ್ಷದವ್ರು ಏನು ಮಾಡ್ತಾ ಇದ್ದಾರೆ, ನಮ್ಮ ಶಾಸಕರನ್ನ ನಮ್ಮ ನಾಯಕರುಗಳನ್ನ ಕೊಲೆಗಡುಕರು ಅಂತ ಹೇಳ್ಕೊಂಡು ಪೋಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ನಮ್ಮ ಶಾಸಕರಿಗೂ ಫ್ಯಾಮಿಲಿ ಇದೆ, ಅವ್ರಿಗೂ ಮಕ್ಕಳಿದ್ದಾರೆ, ಅವ್ರಿಗೂ ಫ್ಯಾಮಿಲಿ ಇದೆ, ಅವ್ರಿಗೂ ಮನಸ್ಸಿಗೆ ನೋವಾಗುತ್ತೆ, ಅವರು ಮಾನವೀಯ ಮನುಷ್ಯರಿದ್ದಾರೆ, ಅವ್ರಿಗೂ ಕೂಡ ನೋವಾಗುತ್ತಲ್ಲ. ಇವ್ರು ಇದನ್ನ ಏನೋ ದೊಡ್ಡ ಅಪರಾಧ ಅಂತ ಹೇಳ್ಕೊಂಡು ಮಾಡ್ತಿರೋದು, ಪುನಃ ಅದೇ ತಪ್ಪನ್ನು ಕೂಡ ಅವ್ರು ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಸೊ ಇದೊಂದು ದೊಡ್ಡ ತಪ್ಪು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈ ರೀತಿ ಆಗಬಾರ್ದು. ಸೊ ಅವ್ರಿಗೂ ಕೂಡ ಈ ಥರದ್ದು ಮುಂದೆ ಆದಾಗ ಮನಸ್ಸಿಗೆ ನೋವಂಥ ಕೆಲಸಗಳಾಗ್ತದೆ. ಆದರೆ ಇವತ್ತು ನಮ್ಮ ಶಾಸಕರ ಇಬ್ಬರೂ ಶಾಸಕರು ಕೊಡಗು ಜಿಲ್ಲೆಯಲ್ಲಿ ತಂದಿರುವಂಥ ಅನುದಾನಗಳಿರ್ಬೋದು, ಆಗ್ತಿರುವಂಥ ಪ್ರಗತಿಯ ಕಾಮಗಾರಿಗಳಿರ್ಬೋದು, ಇದನ್ನು ಸಹಿಸದೆ ಭಾರತೀಯ ಜನತಾ ಪಕ್ಷದವರು ಯಾವುದೇ ಕಾರಣಗಳಿಲ್ಲ ವಿರೋಧ ಮಾಡಲಿಕ್ಕೆ. ಅವರು ಪ್ರತಿ ಸಲ ಮಾಡುವಂಥದ್ದು ಸಾವಿನ ಮನೆಯಲ್ಲಿ ರಾಜಕಾರಣ ಮಾಡುವಂಥದ್ದು ಬಹು ಭಾಳ ದುರದೃಷ್ಟಕರ ವಿಚಾರ. ಪ್ರತಿ ವಿಚಾರಗಳನ್ನ ನಾವು ನೋಡಿದ್ವಿ, ಹಿಂದೆ ಕೂಡ ಸಾಕಷ್ಟು ವಿಚಾರಗಳನ್ನ ನಾವು ಹೇಳ್ಕೊಂಡು ಸುಮಾರಷ್ಟು ವಿಚಾರಗಳಿದೆ. ಸಾವಿನ ಮನೆಯಲ್ಲಿ ರಾಜಕಾರಣ ಮಾಡ್ಕೊಂಡು ರಾಜಕಾರಣ ಮಾಡ್ಕೊಂಡು ಬಂದಂಥವ್ರು ಭಾರತೀಯ ಜನತಾ ಪಕ್ಷದವರು. ಸೊ ಇವತ್ತು ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಅದನ್ನು ನಾವು ಖಂಡಿಸ್ತೇವೆ ಆ ರೀತಿ ಮಾಡುವಂಥ ವಿಚಾರಗಳನ್ನ. ಮತ್ತು ಶಾಸಕರಾಗಿ ನಮ್ಮಲ್ಲಿ ಡಾಕ್ಟರ್ ಮಂತರ್ಗೌಡರು ಮಾಡುವಂಥ ಕೆಲಸಗಳು ಬಹಳಷ್ಟು. ಇವತ್ತು ಅವರು ಆ ಇದರಲ್ಲಿ ಬರೆದಂಥ ವಿಚಾರ ಇರಲಿ, ವಾಟ್ಸಪ್ ಗ್ರೂಪ್ನಲ್ಲಿ ಹಾಕಿರೋದನ್ನ ಯಾಕಪ್ಪ ವಾಟ್ಸಪ್ಪಲ್ಲಿ ಮಾಡ್ತೀವಿ, ಡೈರೆಕ್ಟಾಗಿ ಬಂದು ಮಾತಾಡೋಣ, ಸಾಲ್ವ್ ಮಾಡ್ಕೊಡ್ತೇನೆ. ಯಾಕೆಂದರೆ ಇವತ್ತು ಬಹುಶಃ ಒಂದು ಹಾಸ್ಯಾಸ್ಪದ ವಿಚಾರ ಏನು ಅಂತ ಹೇಳಿದ್ರೆ, ನಿನ್ನೆ ದಿವಸ ಮಡಿಕೇರಿ ನಗರದಲ್ಲಿ ನಡೆದಂಥ ಪ್ರತಿಭಟನೆಯಲ್ಲಿ ಯಾರು ಹೆಚ್ಚು ಭಾಗಿಸಿದ್ರು ಅದು ಬಹುಶಃ ಒಂದು ಫಿಫ್ಟಿ ಪರ್ಸೆಂಟು ಇವತ್ತು ಶಾಸಕರ ಹತ್ರ ಸಹಾಯವನ್ನು ಪಡ್ಕೊಂಡು ಬಂದವರು, ಶಾಸಕರ ಮನೆಗೆ ಹೋಗಿ ಹೋಗಿ ಬರ್ತಿರುವಂಥವ್ರು. ಅವ್ರು ಇವತ್ತು ಬಂದ್ಬಿಟ್ಟು ಶಾಸಕರು ಧಿಕ್ಕಾರ ಆಗ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ನಾಚಿಕೆ ಆಗಬೇಕಾಗುತ್ತೆ. ಅವರ ಕೆಲಸಗಳಿಗೆ ಅವ್ರು ಬಂದು ಕೆಲಸಗಳನ್ನ ಮಾಡಿಸ್ಕೊಂಡು ಹೋಗ್ತಾರೆ. ಇವತ್ತು ಅವರೇ ಬಂದು ಶಾಸಕರಿಗೆ ಧಿಕ್ಕಾರ ಆಗ್ತಾರೆ ಅಂತ ಹೇಳಿ ಏನು ಯಾವ ನೈತಿಕತೆ ಇವರಿಗೆ ಇದೆ ಶಾಸಕರ ವಿರುದ್ಧ ಮಾತಾಡಲಿಕ್ಕೆ, ಧಿಕ್ಕಾರ ಕೂಗ್ಲಿಕ್ಕೆ?
ಗೋಷ್ಠಿಯಲ್ಲಿ ಮಡಿಕೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಂಸ ಕೊಟ್ಟಮುಡಿ, ಕಾಂಗ್ರೆಸ್ ಸದಸ್ಯ ಮೋಹನ್ ಮತ್ತು ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪೆಮ್ಮಂಡ ಮಂಜು ಬೋಪಯ್ಯ ಹಾಜರಿದ್ದರು.